ಕರ್ನಾಟಕ ಛಾಯಾಚಿತ್ರ ಗ್ರಾಹಕರ ಸಂಘದ ನೇತೃತ್ವದಲ್ಲಿ ನಡೆದ ಹನ್ನೊಂದನೇ ವರ್ಷದ ಡಿಜಿ ಇಮೇಜ್ ಎರಡ್ ಸಾವಿರದ ಇಪ್ಪತ್ತೈದು ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನವು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರ ವಾಸಿನಿಯಲ್ಲಿ ಯಶಸ್ವಿಯಾಗಿ ನಡೆಯಿತು. ಮೂರು ದಿನಗಳ ಕಾಲ ನಡೆದ ಈ ಪ್ರದರ್ಶನದಲ್ಲಿ ದೇಶ ವಿದೇಶಗಳಿಂದ ಹಲವಾರು ಪ್ರಸಿದ್ಧ ಛಾಯಾಗ್ರಾಹಕರು, ವಿತರಕರು ಹಾಗೂ ಛಾಯಾಗ್ರಹಣ ಪ್ರಿಯರು ಭಾಗವಹಿಸಿದ್ದರು. ಇದೇ ವೇಳೆ ನಡೆದ ವಸ್ತು ಪ್ರದರ್ಶನದಲ್ಲಿ ನೂತನ ತಂತ್ರಜ್ಞಾನದ ಕ್ಯಾಮೆರಾಗಳು, ಲೆನ್ಸ್ಗಳು, ಡ್ರೋನ್ ಕ್ಯಾಮೆರಾಗಳು, ಸ್ಟುಡಿಯೋ ಉಪಕರಣಗಳು ಸೇರಿದಂತೆ ಛಾಯಾಗ್ರಹಣಕ್ಕೆ ಸಂಬಂಧಿಸಿದ ಎಲ್ಲಾ ತಂತ್ರಜ್ಞಾನದ ವಸ್ತುಗಳನ್ನು ಪ್ರದರ್ಶನ ಹಾಗೂ ನುರಿತ ಛಾಯಾಗ್ರಾಹಕರಿಂದ ಕಾರ್ಯಾಗಾರ, ಸಂವಾದ ಹಾಗೂ ಲೈವ್ ಡೆಮೋಗಳು ವಿಶೇಷ ಆಕರ್ಷಣೆಯಾಗಿದ್ದವು. ಇದೇ ವೇಳೆ ಮಾತನಾಡಿದ ಕರ್ನಾಟಕ ಸಂಘದ ನಿರ್ದೇಶಕರಾದ ವಿಠಲ್ ಎಸ್ ಹಿರೇಮಠರವರು, ಈ ಮಹತ್ವದ ಛಾಯಾಗ್ರಹಣ ಮಹಾಮೇಳಕ್ಕೆ ರಾಜ್ಯ ಮತ್ತು ದೇಶದ ಛಾಯಾಗ್ರಾಹಕರು, ವಿದ್ಯಾರ್ಥಿಗಳು ಹಾಗೂ ಛಾಯಾಗ್ರಹಣ ಆಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ ಎಂದು ಎಲ್ಲರಿಗೂ ಧನ್ಯವಾದ ತಿಳಿಸಿದರು.
ಇವತ್ತು ನಡೆದಂತಹ ಕರ್ನಾಟಕ ಛಾಯಾಗ್ರಾಹಕರ ಸಂಘದ ವತಿಯಿಂದ ಡಿಜಿ ಇಮೇಜ್ ಛಾಯಾಗ್ರಾಹಕರ ಹಬ್ಬದಲ್ಲಿ ವಿಶೇಷವಾಗಿ ನಮ್ಮ ಜಿಲ್ಲೆಗೆ, ಬಾಗಲಕೋಟೆ ಜಿಲ್ಲೆಗೆ ಛಾಯಾ ಸಾಧಕ ಪ್ರಶಸ್ತಿ, ಛಾಯಾ ಪ್ರಶಸ್ತಿಯನ್ನ ಕೆ ಪಿಯಿಂದ ಕೊಡಮಾಡಿದ್ದು ನಮಗೆ ಬಾಗಲಕೋಟೆ ಜಿಲ್ಲೆ ಎಲ್ಲರ ಪರವಾಗಿ ಕೆ ಪಿ ಎಗೆ ನಾವು ಅಭಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಯಾಕಂತಂದ್ರೆ ಪ್ರತಿ ತಾಲೂಕಿನಲ್ಲಿ ಒಬ್ಬ ಛಾಯಾಗ್ರಾಹಕರನ್ನ ಗುರುತಿಸಿ ಛಾಯಾಶ್ರೀ ಪ್ರಶಸ್ತಿಯನ್ನ ಕೊಡಮಾಡಿ, ಹಾಗೆ ವಿಶಿಷ್ಟ ಸೇವಾ ಪ್ರಶಸ್ತಿಯನ್ನ ನಮ್ಮ ಜಮಖಂಡಿ ತಾಲೂಕಿನ ಹಿರಿಯ ಛಾಯಾಗ್ರಾಹಕರಾದ ಕಲ್ಯಾಣಪ್ಪ ಬಾಂಗಿ ಅವರಿಗೂ ಕೂಡ ವಿಶಿಷ್ಟ ಸೇವಾ ಪ್ರಶಸ್ತಿಯನ್ನ ನೀಡಿ, ಹಾಗೆ ಛಾಯಾ ಸಾಧಕ ಪ್ರಶಸ್ತಿಯನ್ನ ನಮ್ಮ ಜಿಲ್ಲೆಯ ಬದಾಮಿ ತಾಲೂಕಿನ ಮಹಬೂಬ್ ಸಾಬ್ ಬಾರಾವಲಿ ಅವರು ಕೂಡ ಛಾಯಾ ಸಾಧಕ ಪ್ರಶಸ್ತಿಯನ್ನ ಕೆ ಪಿ ಅವರು ಕೊಡಮಾಡಿದ್ದಾರೆ. ಹಾಗೆ ನಮ್ಮ ಹುನಗುಂದ ತಾಲೂಕಿನವರು ಆ ನೀಲಪ್ಪ ಅಂಗಡಿಯವರು ಜಮಖಂಡಿಯಿಂದ ಇನ್ನೋರ್ವ ಛಾಯಾಗ್ರಾಹಕ ಆ ಸಾಕಷ್ಟು ಸಂಘದ ಜೊತೆ ಹಿಂದಿನ ಅಧ್ಯಕ್ಷರಾಗಿಯೂ ಕೂಡ ಕೆಲಸ ಮಾಡಿದಂತಹ ಶೇಖರ್ ಹರ್ಕಂಗಿ ಅವರಿಗೂ ಕೂಡ ಛಾಯಾಶ್ರೀ ಪ್ರಶಸ್ತಿಯನ್ನ ಆ ಕೊಡಮಾಡಿದೆ. ಹಾಗೆ ಇನ್ನೋರ್ವ ವ್ಯಕ್ತಿ ಅವರು ಕೂಡ ನಮ್ಮ ಜಮಖಂಡಿ ತಾಲೂಕಿನ ಮಾಜಿ ಅಧ್ಯಕ್ಷರು ಆಗಿ ಕೆಲಸ ಮಾಡಿದ್ದಾರೆ. ಅವರು ಕೂಡ ಸಿದ್ದು ಮಾಳಿ ಅವರು ಕೂಡ ಛಾಯಾಶ್ರೀ ಪ್ರಶಸ್ತಿಯನ್ನ ನಮ್ಮ ಬೆಂಗಳೂರು ಛಾಯಾಗ್ರಾಹಕರ ಸಂಘದ ವತಿಯಿಂದ ನೀಡಲಾಯಿತು. ಹಾಗೆ ಇನ್ನೋರ್ವ ಎಲ್ಲ ನನ್ನ ಆ ಉಳಿದ ತಾಲೂಕಿನ ಎಲ್ಲ ಛಾಯಾಗ್ರಾಹಕರಿಗೆ ಆ ಏನ್ ಛಾಯಾಶ್ರೀ ಪ್ರಶಸ್ತಿಯನ್ನ ಕೊಡಮಾಡಿದೆ. ಅದಕ್ಕಾಗಿ ನಾನು ಕೆ ಪಿ ಎ ನಿರ್ದೇಶಕನಾಗಿ ಆ, ನನ್ನ ರಾಜ್ಯ ಸಂಘಕ್ಕೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳುತ್ತಾ, ನಮ್ಮ ಜಿಲ್ಲೆಯ ಇವತ್ತು ಆ, ಪ್ರತಿಯೊಂದು ತಾಲೂಕಿನಿಂದ ಆಗಮಿಸಿ ಈ ಒಂದು ಛಾಯಾಚಿತ್ರ ಗ್ರಾಹಕರ ಹಬ್ಬವನ್ನ ಯಶಸ್ವಿ ಮಾಡಿಸಿದ್ದಕ್ಕೆ ನಮ್ಮ ಜಿಲ್ಲೆಯ ಛಾಯಾಗ್ರಾಹಕರಿಗೆ ನಾವು ಕೆ ಪಿ ವತಿಯಿಂದ ಹಾಗೂ ನನ್ನ ವೈಯಕ್ತಿಕ ಪರವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್.
ನಮಸ್ಕಾರ. ನಾನು ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನಿಂದ ಕರ್ನಾಟಕ ರಾಜ್ಯ ಛಾಯಾಚಿತ್ರ ಗ್ರಾಹಕರ ಸಂಘದ ನಿರ್ದೇಶಕನಾಗಿ ಮಲ್ಲಿಕಾರ್ಜುನ್ ಅಂತ ಹೇಳಿ. ಇವತ್ತು ಕೆ ಪಿ ಅಂದ್ರೆ ಕರ್ನಾಟಕ ರಾಜ್ಯ ಛಾಯಾಚಿತ್ರ ಗ್ರಾಹಕರ ಸಂಘ ಎಪ್ಪತ್ತನೇ ವರ್ಷದ ಛಾಯಾ ಹಬ್ಬವನ್ನ ಏರ್ಪಾಡು ಮಾಡಿ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ತಾಲೂಕುಗಳಿಂದ ಎಲ್ಲಾ ಛಾಯಾ ಸಾಧಕರನ್ನ ಕರೆಸಿ ಅವರಿಗೆ ಛಾಯಾ ಸಾಧಕ ಮತ್ತು ಛಾಯಾಶ್ರೀ ಪ್ರಶಸ್ತಿಗಳನ್ನ ನೀಡಿ ಗೌರವಿಸ್ತಾ ಇರೋದು ತುಂಬಾ ಸಂತೋಷ ವಿಷಯ ವಿಷಯ. ಅದರ ಜೊತೆಗೆ ಜಮಖಂಡಿಯಿಂದ ಇಷ್ಟು ಜನ ನೀವೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಪ್ರೋತ್ಸಾಹಿಸಿದಿರಿ. ನಿಮ್ಮೆಲ್ಲರ ಪರಿಶ್ರಮದಿಂದ, ನೀವೆಲ್ಲರ ಸಹಭಾಗಿತ್ವದಿಂದ ನಮ್ಮ ಈ ಕೆ ಪಿ ಎ ಕರ್ನಾಟಕ ರಾಜ್ಯ ಛಾಯಾಚಿತ್ರ ಗ್ರಾಹಕರ ಸಂಘದ ಡಿಜಿ ಇಮೇಜ್ ಯಶಸ್ಸಾಗಿದೆ. ಅದಕ್ಕೆ ಮೊಟ್ಟ ಮೊದಲು ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾವೆಲ್ಲರೂ ಕೂಡ ಸಂಘಟಿತರಾಗಬೇಕಾಗಿರುವುದು ತುಂಬಾ ಮುಖ್ಯವಾಗಿದೆ. ಯಾಕಂತ ಹೇಳಿದ್ರೆ ತಮ್ಗೆಲ್ಲ ಗೊತ್ತಿದೆ, ಈ ಕರ್ನಾಟಕ ರಾಜ್ಯ ಛಾಯಾಚಿತ್ರ ಗ್ರಾಹಕರ ಸಂಘ ಎಪ್ಪತ್ತು ವರ್ಷದಿಂದ ಹಿಂದೆನೆ ಉಟ್ಕೊಂಡ್ರು ಕೂಡ ಸರ್ಕಾರ ನಮ್ಮನ್ನು ಗುರುತಿಸೋದಕ್ಕೆ ಎಪ್ಪತ್ತು ವರ್ಷಗಳು ಬೇಕಾಯ್ತು ಸರ್. ಇವಾಗ ಏನಾಗಿದೆ ಅಂದ್ರೆ ಇಷ್ಟು ವರ್ಷದ ಎಲ್ಲಾ ಜಿಲ್ಲೆ ತಾಲೂಕುಗಳವರೆಲ್ಲ ಸೇರಿ ಹೋರಾಟ ಮಾಡಿದ ಪ್ರತಿಫಲವಾಗಿ ಇದರ ಮುಂದಾಳತ್ವವನ್ನ ಕರ್ನಾಟಕ ಕರ್ನಾಟಕ ರಾಜ್ಯ ಛಾಯಾಚಿತ್ರ ಗ್ರಾಹಕರ ಸಂಘ ತೆಗೆದುಕೊಂಡು ಸರ್ಕಾರದ ಮನೆ ಬಾಗಿಲಿಗೆ ಹೋಗಿ ಕದ ತಟ್ಟಿ ಹೋರಾಟ ಮಾಡಿದ ಪ್ರತಿಫಲವಾಗಿ ಇವತ್ತು ಕಾರ್ಮಿಕ ಇಲಾಖೆ ನಮ್ಮೆಲ್ಲ ನಮ್ಮೆಲ್ಲರನ್ನು ಗುರುತಿಸಿದ್ದಾರೆ. ಗುರುತಿಸಿ ನಮ್ಮೆಲ್ಲ ನಮಗೆ ಆ ಕಾರ್ಡ್ಗಳನ್ನು ಕೂಡ ಮಾಡಿಕೊ ಕೊಡ್ತಿರೋದು ತಮಗೆಲ್ಲರ ಗಮನಕ್ಕೆ ಬಂದಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಜಮಖಂಡಿ ಜಿಲ್ಲೆ ಆಗ್ಲಿ, ಬಿಜಾಪುರ ಜಿಲ್ಲೆ, ಒಟ್ಟು ಕರ್ನಾಟಕದ ಎಲ್ಲಾ ಜಿಲ್ಲೆಯ ಛಾಯಾಗ್ರಾಹಕರು ಅದರ ಸದುಪಯೋಗ ಪಡ್ಕೊಳ್ಬೇಕು. ಅಷ್ಟಕ್ಕೆ ಸಾಲಲ್ಲ ಸರ್, ಇನ್ ಮುಂದೆ ಏನ್ ಮಾಡ್ಬೇಕಂದ್ರೆ ನಾವು ಇನ್ನೂ ಹೋರಾಟ ಮಾಡ್ಬೇಕಾಗಿದೆ. ಅಲ್ಪ ಸ್ವಲ್ಪ ಸ್ವಲ್ಪ ಆ ಸವಲತ್ತುಗಳನ್ನು ಸರ್ಕಾರ ಛಾಯಾಗ್ರಾಹಕರಿಗೆ ನೀಡಿದೆ. ಇನ್ನೂ ಅನೇಕ ಸವಲತ್ತುಗಳಿಗಾಗಿ ನಾವು ಹೋರಾಡ್ತಾ ಇದ್ದೀವಿ. ಆಗಿರೋದ್ರಿಂದ ನಮ್ಮ ಸ ಹೋರಾಟಕ್ಕೆ ಬಲ ಬರ್ಬೇಕಂತ ಹೇಳಿದ್ರೆ ಜಮಖಂಡಿ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ರಾಜ್ಯದ ಎಲ್ಲಾ ಜಿಲ್ಲೆಗಳು ನಮಗೆ ಸಹಕಾರ ಕೊಟ್ರೆ, ಅಂದ್ರೆ ಕೆ ಪಿಗೆ ಸಹಕಾರ ಕೊಟ್ರೆ ರಾಜ್ಯ ಸರ್ಕಾರದಿಂದ ಅನೇಕ ಸವಲತ್ತುಗಳನ್ನ ಪಡ್ಕೊಳ್ಳೋದಕ್ಕೆ ಸಹಾಯವಾಗ್ತದೆ. ಇದುವರೆಗೆ ನೀವೆಲ್ಲ ಏನ್ ಸಹಕಾರ ಕೊಟ್ಟಿದ್ದೀರಿ, ತಮ್ಮೆಲ್ಲರಿಗೂ ಮತ್ತೊಂದು ಸಾರಿ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಇದೇ ವೇಳೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ತಾಲೂಕಿನ ಹಿರಿಯ ಛಾಯಾಗ್ರಾಹಕರಾದ ಕಲ್ಯಾಣಪ್ಪ ಸಂಗಪ್ಪ ಭಾಂಗಿ, ಶೇಖರ್ ಹರಕಂಗಿ ಮತ್ತು ಸಿದ್ದು ಮಾಳಿರವರಿಗೆ ಸಂಘದ ಪ್ರತಿನಿಧಿಗಳು ಪ್ರಶಸ್ತಿ ಪ್ರದಾನ ಮಾಡಿ ಸನ್ಮಾನಿಸಿದರು.
ಆತ್ಮೀಯ ಜಮಖಂಡಿ ಛಾಯಾಗ್ರಾಹಕ ಮಿತ್ರರಿಗೆ ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ವತಿಯಿಂದ ಅದರ ಜಂಟಿ ಕಾರ್ಯದರ್ಶಿಯಾದ ಲಕ್ಷ್ಮಣ ಭಟ್ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಎಪ್ಪತ್ತನೇ ವರ್ಷದ ಕೆ ಪಿ ಎ ಈ ಜನ್ಮೋತ್ಸವದ ದಿವಸ, ಅಂದರೆ ನಮ್ಮ ಹತ್ತನೇ ಎಕ್ಸಿಬಿಷನ್, ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಅತ್ಯಂತ ಯಶಸ್ವಿಯಾಗಿ ನಡೀಲಿಕ್ಕೆ ನಿಮ್ಮಂತಹ ಎಲ್ಲ ಛಾಯಾಗ್ರಾಹಕರ ಸಹಕಾರವೇ ಕಾರಣ. ಇದರಲ್ಲಿ ನಾವು ಅನ್ನುವಂಥದ್ದನ್ನ ಕಾಲರ್ ಜಕ್ಕುವಾಗಿಲ್ಲ, ಪ್ರತಿಯೊಬ್ಬರು ಅವರು ಒಂದು ಬೆನ್ನಿಗೆ ಅವರೇ ಶಬ್ಬಾಸ್ ಹೊಡ್ಕೋಬೇಕು. ಇದೊಂದು ಒಳ್ಳೆ ಕಾರ್ಯಕ್ರಮ ಅನ್ನುವಂಥದ್ದನ್ನು ನಿಮ್ಮೆಲ್ಲರ ಪರಿಶ್ರಮದಿಂದ ಯಶಸ್ಸಾಗಿದೆ. ಇದು ಮುಂದೂ ಸಹ ಇದೇ ತರ ಮುಂದುವರಿಲಿ. ಪ್ರತಿ ಪ್ರತಿ ಜಿಲ್ಲೆಗಳಲ್ಲಿ, ಪ್ರತಿ ತಾಲೂಕುಗಳಲ್ಲಿಯೂ ಸಹ ಕೆ ಪಿ ಎ ನಿಮ್ಮ ಜೊತೆಗೆ. ನಾವು ಅಂದ್ರೆ ಕೆ ಪಿ ಎನೇ, ಮತ್ತೆ ಕೆ ಪಿ ಎ ಅಂದ್ರೆ ಬೇರೆ ಏನಿಲ್ಲ, ಅದರ ಲೋಗೋಗಳು ನಾವುಗಳೇ ನಿಮ್ಮ ಜೊತೆಗಿರ್ತೀವಿ. ಈ ಸಂದರ್ಭದಲ್ಲಿ ನೀವುಗಳು ಸಹ ಎಲ್ಲ ನಮಗೆ ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದೀರಿ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೀವು ಗೌರವವನ್ನು ಸ್ವೀಕರಿಸಿದಿರಿ. ನಮ್ಮ ಎರಡು ಜನ ಛಾಯಾಗ್ರಾಹಕಿಗೆ, ಜಮಖಂಡಿಗೆ ಛಾಯಾಗ್ರಾಹಕರಿಗೆ ಗೌರವ ಸಿಕ್ಕಿರೋದು ನಮಗೆ ಬಹಳ ಅಭಿನಂದನೀಯ. ಆ, ವಿಶೇಷ ಸೇವಾ ಪದಕವನ್ನು ಪಡೆದಂತ ಬಾಂಗಿಯವರು, ಆಮೇಲೆ ನಮ್ಮ ಶೇಖರ್ ಶೇಖರ್ ಹಲ್ಕಂಗಿ ಅವರಿಗೆ ಅವರಿಗೆ ವೈಯಕ್ತಿಕವಾಗಿ ಹಾಗೂ ನಮ್ಮ ರಾಜ್ಯ ಸಂಘದ ಪರವಾಗಿ ಸಿದ್ದು ಮಾಳಿ ಅವರಿಗೆ, ಆ ಜೊತೆಗೆ ನಮ್ಮ ಗೋಕಾಕದ ಲಕ್ಷ್ಮ ಮಲ್ಲಿಕಾರ್ಜುನ್ ಕೆ ಆರ್ ಅವರು, ಅಂದ್ರೆ ನಮ್ಮ ಕೆ ಪಿ ಎ ಡೈರೆಕ್ಟರ್ ಅವರು ಆ ಭಾಗದ್ದು, ಜೊತೆಗೆ ವಿಠಲ್ ಹಿರೇಮಠ ನಮ್ಮ ಬಾಗಲಕೋಟ ಜಿಲ್ಲಾ ಅಧ್ಯ ಮಾಜಿ ಅಧ್ಯಕ್ಷರು, ಈಗಿನ ಕೆ ಪಿ ಎ ನಿರ್ದೇಶಕರು, ಜೊತೆಗೆ ನಮ್ಮ ಬೆಳಗಾಂ ಜಿಲ್ಲಾ ಜಿಲ್ಲಾಧ್ಯಕ್ಷರಾದಂತಹ ಲಕ್ಷ ಲಕ್ಷ್ಮಣ ಎಂ ಕನ್ಮರಡಿ ಅವರು, ಬಾಗಲಕೋಟ ಜಿಲ್ಲಾಧ್ಯಕ್ಷರು ಅಂಬಿಗರ್ ಅವರು, ಆಮೇಲೆ ಅಲ್ಲಿಯ ಕಾರ್ಯದರ್ಶಿ ರಮೇಶ್ ಹಲವಾಯಿ ಅವರು, ಹೀಗೆ ನಮ್ಮ ಜಮಖಂಡಿ ತಾಲೂಕಾ ಅಧ್ಯಕ್ಷರು ಎಲ್ಲರೂ ಸಮಾವೇಶದಲ್ಲಿ ಇದ್ದೀರಿ. ತುಂಬಾ ಸಂತೋಷ ನಮಗೆ. ಯಾಕಂದ್ರೆ ಈ ರೀತಿ ಒಂದು ಪರಿಪೂರ್ಣವಾಗಿ ನೀವುಗಳು ಸಮಾವೇಶಕ್ಕೆ ಬಂದಿರೋದು ನಮ್ಗೆಲ್ಲರಿಗೂ ಅತ್ಯಂತ ಸಂತೋಷ ಆಗಿದೆ. ಸದಾ ನಿಮ್ಮ ಈ ಮಾರ್ಗದರ್ಶನ ಆಶೀರ್ವಾದ ನಮ್ಮ ಜೊತೆಗೆ ಇರಲಿ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಜೋಶ ಜೋಶಿ ಸಾಹೇಬ್ರನ್ನ ನಮ್ಮ ಎದುರಿಗೆ ಇದ್ರು, ಹಿಂದೆ ನಮ್ಮ ಕ್ಯಾಮ್ರಾಮನ್ ಇದ್ದಿದ್ದನ್ನು ಕಂಡಿಲ್ಲ, ಸಾರಿ. ಅವರು ಸಹ ಅವರೆಲ್ಲ ಯಾವಾಗಲೂ ನನಗೆ ಸಂಪರ್ಕದಲ್ಲಿರೋರು, ಒಂದು ಆ ಪ್ರೀತಿಯ ಅಂಗಡಿಯವರು, ಇಲ್ಲಿ ನಮ್ಮ ಕೊಕಾಲಿಯವರು, ಇವರು ಸಹ ಮಾಜಿ ಅಧ್ಯಕ್ಷರೇ. ಹೀಗಾಗಿ ಎಲ್ಲ ನಮ್ಮ ಆತ್ಮೀಯರು ಇಲ್ಲಿ. ಅವು ಇವರು ಇವರು ಅನ್ನೋ ಪ್ರಶ್ನೆನೇ ಇಲ್ಲ. ಎಲ್ಲ ಯಾರ ಹೆಸರು ಬಿಟ್ಟಿದ್ದಿದ್ರು ಬೇಜಾರು ಮಾಡಬೇಡಿ, ಎಲ್ಲರೂ ನೀವು ನಮ್ಮ ಜೊತೆಗೆ ಇದ್ದೀರಿ, ನಮ್ಮ ಮನಸ್ಸಿನಲ್ಲಿ ಇದ್ದೀರಿ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಕರ್ನಾಟಕ ಫೋಟೋಗ್ರಾಫರ್ ಅಸೋಸಿಯೇಷನ್ ಇಂದ ನಾನು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ.
ಇದೇ ವೇಳೆ ಸಮಾರಂಭದಲ್ಲಿ ಜಮಖಂಡಿ ತಾಲೂಕಿನ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾದ ಈರನಗೌಡ ಪಾಟೀಲ, ಮುಜಾಹಿದ್ ದಿಲವಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.